ಇಂತಹ ಅದ್ಭುತ ಕಂಟೆಂಟ್ ಇರುವಂತಹ ಸಿನಿಮಾದಲ್ಲಿ ನೀವು ಭಾಗಿಯಾಗಿರೋದು ನಮ್ಮೆಲ್ಲರ ಸೌಭಾಗ್ಯ ಸಿನಿಮಾದ ಬಗ್ಗೆ ನಿಮ್ಮ ನನ್ನ ಬಹಳ ಇಷ್ಟಪಟ್ಟು ಮಾಡಿದೆ ಸಿನಿಮಾ ನನ್ಗೆ ತುಂಬಾ ಖುಷಿ ಆಯ್ತು ಅರೆ ಈ ಸಿನಿಮಾದ ನಾನು ಇದೀನಿ ಅಂತ ಒಂದು ಹೆಮ್ಮೆ ಆಗುತ್ತೆ ನನಗೆ ಆ ಅಪ್ಪು ತೂಕ ನಾವು ತೂಕಾಗುತ್ತೆ ಗೊತ್ತಿಲ್ಲ ನಂಗೆ ಬಟ್ ಈ ಪಿಕ್ಚರ್ ನನಗೆ ಇಷ್ಟ ಆಯ್ತು ಅಂತ ಯಾಕೆ ಒಪ್ಗಂಡೆ ಒಂದು ಒಳ್ಳೆ ಸಮಸ್ಯೆ ಇದೆ ಒಂದು ಒಳ್ಳೆ ಪ್ರಶ್ನೆ ಇದೆ ಎಲ್ರಿಗೂ ಶಿಕ್ಷಣ ಅನ್ನೋದು ಅನಿವಾರ್ಯತೆ ಅವಶ್ಯಕತೆ ನಿಮ್ಮೊಳಗೆ ನೀವೇ ಪ್ರಶ್ನೆ ಹಾಕೊಳ್ಳಿ ಎಜುಕೇಶನ್ ಅನ್ನೋದು ಅನಿವಾರ್ಯನ ಇದು ಅವಶ್ಯಕತೆನ ಅಂತ ನಮ್ಗೆ ಗೊತ್ತಿಲ್ಲ ಇನ್ನುವೇ ಅನಿವಾರ್ಯ ಅಂತ ಓದ್ತಾ ಇದೆ ಅವಶ್ಯಕತೆ ಅಂತ ಓದ್ತಿದ್ವೋ ಗೊತ್ತಿಲ್ಲ ಆ ಒಂದು ಮೂಲದಲ್ಲಿ ಒಂದು ಈ ಚಿತ್ರದ ಒಂದು ಕಥೆನ ಹೇಳೋದು ಸಿನಿಮಾ ಮಾಡಿದ್ದಾರೆ ನನಗೆ ಕೆಲವು ಡೈಲಾಗ್ ಕೊಟ್ಟಿದ್ದಾರೆ ಸಿನಿಮಾ ಅದನ್ನ ಮಾತಾಡೋಷ್ಟು ತೂಕ ನನಗೆ ಇತ್ತಾಗ ಗೊತ್ತಿಲ್ಲ ಬಟ್ ನಾನಂತೂ ತುಂಬಾ ಕರ್ಕೊಂಡು ಮಾತಾಡಿ ಅಂತ ಓ ದೇವ್ರು ಇದಕ್ಕೆ ನನ್ಗೆ ಮತ್ತೆ ಆಕ್ಟ್ ಮಾಡಕ್ಕೆ ಇನ್ನೊಂದು ಅವಕಾಶ ಕೊಟ್ಟಿದ್ರೆ ಅಂತ ಅನಿಸ್ತೀನಿ ಮಾತಾಡ್ತಾ ಮಾತಾಡ್ತಾ ನನ್ನನ್ನು ನಾನೇ ಸುಧಾರಿಸ್ಕೊಂಡೆ ನಾನು ಅಂದ್ರೆ ನನ್ನನ್ನು ನಾನೇ ಸರಿ ಮಾಡ್ಕೊಂಡೆ ಹಿಂಗಿರ್ಬೇಕು ಇನ್ಮೇಲೆ ನಾನು ಈ ತರ ಪಾತ್ರಗಳು ಮಾಡ್ಬೇಕು ತುಂಬಾ ಖುಷಿ ಆಯ್ತು ನನಗೆ ಕೆಲ್ಸ ಕೊಟ್ಟಿದ್ದಾರೆ ಅನ್ನ ಹಾಕಿದ್ದಾರೆ ನನಗೆ ತುಂಬಾ ಖುಷಿ ಆಯ್ತು ಸಾಂಗ್ ನೋಡಿದಂತೂ ನಂಗೆ ರಂಗಾಯಣ ರಂಗೋ ನೋಡಿ ತುಂಬಾ ಖುಷಿ ಆಯ್ತು ನಾನ್ ಯಾವಾಗ್ಲೂ ಕಾಮಿಡಿ ವರ್ಷ ನೋಡ್ತಿದ್ದೇವೆ ಆ ಮನುಷ್ಯನಿಗೆ ಇನ್ನೊಂದು ಮುಖ ಯಾರಿಗೂ ಯಾರು ಗೊತ್ತಿದ್ದಾರೆ ಎಂತ ಪಾಟ್ ಮಾಡಿ ಎನ್ ಕಣ್ಣೇ ಅವ್ರು ಅವ್ರ ಹಾಡು ನೋಡಿ ಈ ನೋಡಿ ನಾನು ಹೇಳಿದೆ ಮೊದಲು ಈ ಹಾಡನ್ನ ಎಲ್ಲ ಕಡೆ ಬಿಡಿ ನೀವು ತುಂಬಾ ಫೇಮಸ್ ಆಗುತ್ತೆ ಚೆನ್ನಾಗಿ ಹಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ತೂಕ ಅದೇ ನಾನು ಮಾಡಿದ ತೂಕ ಅಲ್ಲ ನಿಮ್ಮ ರಂಗಾಯಣ್ಣಲ್ಲಿ ಇಂಥವ್ರು ಮಾಡಿದ್ರು ತೂಕ ಮಾತ್ರ ಯಾವಾಗ ನಿಲ್ಲುತ್ತೆ ಒಂದ್ಸಲ ನಿಂತ್ ಬಿಡುತ್ತೆ ಅದು ನಿಜವಾದ ರಂಗ ಸಮುದ್ರನ ಟೈಟ್ಲಿಗೋಸ್ಕರ ಒಪ್ಕೊಂಡೆ ನಾನು ಮೊದಲನೇದಾಗ ನನಗೆ ಡೈರೆಕ್ಟ್ರು ಫೋನ್ ಮಾಡು ರಾಜ್ಕುಮಾರ್ ಮಾತಾಡಿದ್ರು ನನಗೆ ಏನೋ ಒಂಥರ ಅಬ್ಬಾ ಆ ಹೆಸರು ಅಂತ ನನಗೆ ಒಂದು ಥರ ಹೆಂಗಿದೆ ನೋಡಿ ನನಗೆ ಸ್ಟ್ರೋಕ್ ಎಲ್ಲ ಆದ್ಮೇಲೆ ಮೊದಲನೇ ಪಿಕ್ಚರ್ ಬಂದು ಅಮ್ಮನ ಮನೆ ಬಂತು ಅವಾಗ ಪಿಕ್ಚರ್ ಹೆಸರೇ ಕಳ್ಸಿಕೊಟ್ರಿ ಸ್ವಲ್ಪ ದಿನ ಆಗಿತ್ತು ಇದು ರಾಜ್ಕುಮಾರ್ ಅವ್ರು ಮಾಡ್ತಿದ್ದಾರೆ ಡೈರೆಕ್ಟರ್ ಅಂತ ಖುಷಿ ಆಯ್ತು ಆಮೇಲೆ ಪುನೀತ್ ರಾಜ್ಕುಮಾರ್ ಅವ್ರು ಮಾಡ್ಬೇಕಾಗಿತ್ತು ಅವ್ರು ಕೇಳಿದ್ರೆ ಇನ್ನೂ ಖುಷಿ ಆಯ್ತು ನನಗೆ ಆಮೇಲೆ ಅವ್ನ್ ಫೋಟೋ ಹಿಡ್ಕೊಂಡು ಅವ್ನು ಅಂದ್ರೆ ಅವನು ಇದನ್ನೇ ಈ ಡೈವರ್ ಇದ್ದಂತ ಸಮಯದಲ್ಲಿ ಅಂತ ಮಾಡಿದೀವಂತ ಅಂದ್ರೆ ನಾನು ಮಾಡೋ ಪೋರ್ಷನ್ಸ್ ಅಪ್ಪು ಇನ್ನು ಬದುಕಿದಾರೆ ಅಂತ ಅಂದ್ರೆ ಅವ್ರ ಒಂದು ಸಿನ್ಮಾ ಆ ಥರನೇ ಅದಕ್ಕೆ ಅವ್ನು ಅವ್ನು ಇಲ್ಲೇ ಇಂತಕ್ಕೆ ಯಾವ ಶಾರ್ಟ್ ಅನ್ನು ನೋಡಿ ಅಪ್ಪು ಶಿವಣ್ಣವ್ರು ಇದ್ದೇ ಇರ್ತಾರೆ ಇದೊಂದು ನಂತರ ನಮ್ಮ ಕುಟುಂಬದ ಜೊತೆ ಆಕ್ಟ್ ಮಾಡ್ದಂಗೆ ಆಯ್ತು ನನಗೆ ತುಂಬಾ ಥ್ಯಾಂಕ್ಸ್ ಅಪ್ಪ ಒಂದು ಒಳ್ಳೆ ಅವಕಾಶ ಕೊಟ್ಟರೆ ನಾನು ಯಾವತ್ತೂ ಮರೆಯಲ್ಲ ನೀವು ಎಲ್ಲೆಲ್ಲಿ ಹೋಗ್ತೀರ ಏನೇನು ಪ್ರಮೋಷನ್ ಬಂದ್ರು ನಾನು ಪ್ರೀತಿಯಾಗಿ ಬಂದು ಮಾಡ್ಕೊಳ್ತೀನಿ ಅಪ್ಪಾಜಿ ನನ್ನ ನನ್ನ ಕಥಗೆ ನನ್ನ ಕೆಲಸ ತುಂಬಾ ಖುಷಿ ಆಯ್ತು ಅಪ್ಪಾಜಿ ಅದೊಂದು ಶಾರ್ಟ್ ನೋಡಿದ್ರೆ ಸಾಕು ಅರ್ಸ್ತೇವೆ ಈ ಸಿನಿಮಾದಲ್ಲಿ ನಾನು ಇದೀನಿ ಅಂತ ಖುಷಿ ಆಯ್ತು ಒಳ್ಳೇದಾಗ್ಲಿ ಅಪ್ಪಾಜಿ ಇಡೀ ತಣ್ಣಗೆ ಇಡೀ ಸಿನಿಮಾ ರಂಗ ಇಡೀ ಸಿನಿಮಾ ತಣ್ಣಗೆ ಒಳ್ಳೇದಾಗ್ಲಿ ದೇವ್ರು ನಿಮ್ಮ ಜೊತೆ ಇರ್ತಾನೆ ರುಚಿ ನಾನಂತೂ ತುಂಬಾ ಖುಷಿ ಪಟ್ಟೆ ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು